ಪ್ರಜಾಪ್ರಭುತ್ವ ವಿರೋಧಿ ದ್ವೇಷ ಭಾಷಣ ತಡೆ ವಿಧೇಯಕ ಮಸೂದೆ ಅಂಗೀಕರಿಸದಂತೆ ಒತ್ತಾಯಿಸಿ ಕುಮಟಾ ಮತ್ತು ಗೋಕರ್ಣ ಬಿಜೆಪಿ ಮಂಡಲದ ವತಿಯಿಂದ ಕುಮಟಾ ತಾಲೂಕು ಆಡಳಿತ ಸೌಧದ ಎದುರು ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು.
ಕುಮಟಾ ತಾಲೂಕು ಆಡಳಿತ ಸೌಧದ ಎದುರು ಜಮಾಯಿಸಿದ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಮಸೂದೆಯನ್ನು ಅಂಗೀಕರಿಸುವುದನ್ನು ಖಂಡಿಸಿದರು. ವಾಕ್ ಸ್ವಾತಂತ್ರ್ಯ ಮತ್ತು ವ್ಯಕ್ತಿ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲು ರಾಜ್ಯ ಸರ್ಕಾರ ಮುಂದಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ರಾಜಕೀಯ ವಿರೋಧಿಗಳನ್ನು ಜೈಲಿಗೆ ತಳ್ಳುವ ಉದ್ದೇಶದಿಂದ ರಾಜ್ಯ ಸರ್ಕಾರ ಈ ಕರಾಳ ಕಾನೂನು ರೂಪಿಸಲು ಮುಂದಾಗಿದೆ. ಈ ಮಸೂದೆಗೆ ಒಪ್ಪಿಗೆ ನೀಡಬಾರದು ಎಂದು ರಾಜ್ಯಾದ್ಯಂತ ರಾಜ್ಯ ಸರ್ಕಾರದ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಹೊಸ ಕಾನೂನನ್ನು ಜಾರಿಗೆ ತರುವ ಮೂಲಕ ಪ್ರಜಾಪ್ರಭುತ್ವ ನೀತಿ ಅನುಸರಿಸುತ್ತಿದೆ. ಅಧಿವೇಶನದಲ್ಲಿ ಈ ಮಸೂದೆಯನ್ನು ಅಂಗೀಕರಿಸದಂತೆ ವಿರೋಧಿಸುವ ಪೂರ್ವದಲ್ಲಿ ಅಥವಾ ವಿಧೇಯಕವನ್ನು ಮಂಡನೆ ಮಾಡಿದ ನಂತರದಲ್ಲಿ ವಿರೋಧ ಪಕ್ಷದ ನಾಯಕರಿಗೆ ಮಾತನಾಡುವ ಅವಕಾಶ ಕೊಡಬೇಕು. ಆದರೆ ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು ನಮ್ಮೆಲ್ಲ ಶಾಸಕರನ್ನು ಬದಿಗಿಟ್ಟು ನಮಗೆ ಮಾತನಾಡಲು ಯಾವುದೇ ಅವಕಾಶ ನೀಡದೆ ಬಹುದೊಡ್ಡ ಅಪರಾಧ ಮಾಡಿದ್ದಾರೆ. ದ್ವೇಷ ಭಾಷಣ ಕಾಯ್ದೆ ಇದೊಂದು ದಮನಕಾರಿ ಕಾನೂನಾಗಿದೆ. ಹೀಗಾಗಿ ದ್ವೇಷ ಭಾಷಣ ತಡೆ ಮಸೂದೆ ಅಂಕಿತ ಹಾಕಬಾರದು ಎಂದು ಒತ್ತಾಯಿಸಿದರು.
ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಇವತ್ತು ಹೊಸ ಒಂದು ಕಾನೂನನ್ನು ಜಾರಿಗೆ ತರುವ ನಿಟ್ಟಿನಲ್ಲಿ ಅಧಿವೇಶನದಲ್ಲಿ ಮಂಡನೆಯನ್ನು ಮಾಡಿದ್ದು, ದ್ವೇಷ ಭಾಷಣಕ್ಕೆ ಒಂದು ಹೊಸ ಇದು ಕಾನೂನನ್ನು, ವಿಧೇಯಕವನ್ನು ಮಂಡನೆ ಮಾಡಿದ್ದಕ್ಕಾಗಿ ನಾವೆಲ್ಲ ಅಲ್ಲಿ ಅಧಿವೇಶನದಲ್ಲೇ ನಾವೆಲ್ಲ ವಿರೋಧವನ್ನು ವ್ಯಕ್ತಪಡಿಸುವ ಪೂರ್ವದಲ್ಲಿ ನಮ್ಮ ಸ್ಪೀಕರ್ ಅಧ್ಯಕ್ಷರಾದಂಥ UT Khader ಅವರು ಬಹಳ ದೊಡ್ಡ ಅಪರಾಧವನ್ನು ಮಾಡಿದ್ದಾರೆ ಅನ್ನುವಂಥ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ ಅನ್ನುವಂಥದ್ದು. ನಾನು ಮೂರನೇ ಬಾರಿ ಶಾಸಕನಾಗಿ ನಾನು ನೋಡಿದ್ದೇನೆ, ಯಾವುದೇ ಪಕ್ಷ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಸಭಾಧ್ಯಕ್ಷರು, ಸ್ಪೀಕರ್ ಆ ವಿಧೇಯಕವನ್ನು ಮಂಡನೆ ಮಾಡುವ ಸಂದರ್ಭದಲ್ಲಿ ವಿಧೇಯಕ ಮಂಡನೆ ಮಾಡಿದ ನಂತರ ಅದನ್ನು ವಿರೋಧ ಪಕ್ಷದವರಿಗೆ ಮಾತನಾಡಲಿಕ್ಕೆ ಅವಕಾಶ ಕೊಡುವಂಥದ್ದು ಇದು ಒಂದು ಪ್ರಜಾಪ್ರಭುತ್ವದ ದಾರಿ ಅನ್ನುವಂಥದ್ದು ಇಲ್ಲಿ ತನಕ ನಡ್ಕೊಂಡು ಬಂದ ಒಂದು ದಾರಿ. ಆದರೆ ನಾವೆಲ್ಲ ವಿರೋಧ ಪಕ್ಷದವರು ಬಾವಿಗಿಳಿದಂಥ ಸಂದರ್ಭದಲ್ಲಿ ಈ ಒಂದು ವಿಧೇಯಕವನ್ನು ಸ್ಪೀಕರ್ ಮಂಡನೆಯನ್ನು ಮಾಡಿದರು. ನಾವು ಅದನ್ನು ವಿರೋಧಿಸಿದ್ವಿ. ಆದರೂ ನಮಗಲ್ಲಿ ಒಳಗಡೆ ಬಾವಿಯಲ್ಲಿ ಕುಳಿತಂಥ ನಿಂತಂಥ ಸಂದರ್ಭದಲ್ಲಿ ಯಾರೂ ಶಾಸಕರು ಮಾತನಾಡಲಿಕ್ಕೆ ಅಲ್ಲಿ ಅವಕಾಶ ಇಲ್ಲ ಕಾಯ್ದೆ ಪ್ರಕಾರ. ಹೀಗಾಗಿ ನಾವು ಅದನ್ನು ವಿರೋಧಿಸಿದ್ದೇವೆ. ಆದರೂ ಸಹ ಸ್ಪೀಕರ್ ಇದನ್ನು ನಮ್ಮ ಎಲ್ಲ ಶಾಸಕರನ್ನು ಬದಿಗಿಟ್ಟು ಆ ಒಂದು ಮಂಡನೆಯನ್ನು ಮಾಡಿದ್ದು ಮಹಾದೊಡ್ಡ ಅಪರಾಧ ಅನ್ನುವಂಥದ್ದನ್ನು. ಯಾಕೆ ಅಂತ ಹೇಳಿದರೆ, ನಾನು ಹಿಂದೆ ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಸ್ಪೀಕರ್ ಯಾವ ಪಕ್ಷದ ಅಧಿಕಾರದಲ್ಲಿ ಇರ್ತದೆಯೋ ಅವ್ರ ಪರವಾಗಿ ಅದು ವಿರೋಧ ಇದ್ದರೂ ಸಹ ಅವರು ಬಹುಮತದಲ್ಲಿ ಪಾಸ್ ಮಾಡುವಂಥದ್ದು ಸರ್ವೇ ಸಾಮಾನ್ಯವಾಗಿ ನಾವೆಲ್ಲ ನೋಡಿದ್ದೇವೆ. ಈ ಒಂದು ಮಂಡನೆಗೆ, ಈ ಒಂದು ವಿಧೇಯಕಕ್ಕೆ ಅದೇ ರೀತಿ ಅವ್ರ ಪರವಾನಗಿ ಸಿಕ್ತಿತ್ತು. ಆದರೆ ನಮ್ಮ ಎಲ್ಲ ಶಾಸಕರನ್ನ ಬದಿಗಿಟ್ಟು ಈ ಒಂದು ಕಾನೂನನ್ನು ಜಾರಿಗೆ ತಂದಿದ್ದು ಬಹಳ ದೊಡ್ಡ ಅಪರಾಧ ಮಾನ್ಯ ಸ್ಪೀಕರ್ದು ಅನ್ನುವಂಥದ್ದನ್ನು UT Khader ಅವರು ಬಹಳ ದೊಡ್ಡ ತಪ್ಪನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು.
ಮನವಿಯನ್ನು ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ಅವರ ಮೂಲಕ ರಾಜ್ಯಪಾಲರಿಗೆ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಕರ್ಕಿ, ನಿಕಟಪೂರ್ವ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ಕುಮಟಾ ಬಿಜೆಪಿ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಗೋಕರ್ಣ ಮಂಡಲಾಧ್ಯಕ್ಷ ಗಣೇಶ್ ಪಂಡಿತ್, ಬಿಜೆಪಿ ರಾಜ್ಯ ಶಿಕ್ಷಣ ಪ್ರಕೋಷ್ಠದ ಸಹ ಸಂಚಾಲಕ ಎಂಜಿ ಭಟ್, ಪ್ರಮುಖರಾದ ಮಹೇಶ್ ನಾಯ್ಕ್ ವನ್ನಳ್ಳಿ, ಸಂತೋಷ್ ನಾಯ್ಕ್ ಚಿತ್ರಗಿ, ಹೇಮಂತ್ ಕುಮಾರ್ ಗಾಂವ್ಕರ್, ಪ್ರಶಾಂತ್ ನಾಯ್ಕ್, ಸೂರ್ಯಕಾಂತ ಗೌಡ, ಡಾಕ್ಟರ್ ಜಿಜಿ ಹೆಗಡೆ, ಜಿಎಸ್ ಗುನಗ, ಜಿತೇಶ್ ಶಾನ್ಬಾಗ್, ವಿಶ್ವನಾಥ್ ನಾಯ್ಕ್, ದೀಪಾ ಹೆಣಿ, ಗೀತಾ ಮುಖರೆ ಇತರರು ಇದ್ದರು. Canara Plus News, Kumta.